ಎಲ್ಲರಿಗೂ ನಮಸ್ಕಾರ. Welcome to my channel. Ramachari ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ದೇವ್ ರಾಮಾಚಾರಿಯನ್ನು ದೂರ ಕರೆದುಕೊಂಡು ಹೋಗಿ ಅವನನ್ನು ಶೂಟ್ ಮಾಡಬೇಕು ಅಂತ ಹೇಳಿ, ನೋಡು ಈಗ ಹೇಗೆ ತಪ್ಪಿಸಿಕೊಳ್ಳುತ್ತೀಯ, ನಾನು ನೋಡುತ್ತೇನೆ ಅಂತ ಹೇಳಿ ಸರಿಯಾಗಿ ಶೂಟ್ ಮಾಡುವ ಸಮಯದಲ್ಲಿ ಕಮಿಷನ್ ಕಾರ್ ಬರುತ್ತದೆ. ಅದನ್ನು ನೋಡಿ ದೇವ್, ಅಪ್ಪ ಪುಣ್ಯ, ನಾನಂತೂ ಶೂಟ್ ಮಾಡಲಿಲ್ಲ, ಇಲ್ಲ ಅಂದಿದ್ದರೆ ಎಲ್ಲ ನನ್ನ ತಲೆಗೆ ಕಟ್ಟಿಕೊಳ್ಳುವುದು ಅಂತ ಹೇಳಿ ಸುಮ್ಮನೆ ಆಗುತ್ತಾನೆ. ಅಷ್ಟೊತ್ತಿಗೆ ಕಮಿಷನರ್ ಅವರು ಕಾರಿನಿಂದ ಇಳಿದು ಅವನ ಹತ್ತಿರ ಬಂದು ನಿಲ್ಲುತ್ತಾರೆ. ಆಗ ದೇವ್, ಸರ್ ನೀವೇನಿಲ್ಲಿ ಅಂತ ಹೇಳಿದ್ದಕ್ಕೆ, ಹೌದಪ್ಪ, ನೀನು ಯಾರನ್ನೋ ದೊಡ್ಡ ರೌಡಿನ ಅರೆಸ್ಟ್ ಮಾಡಿದ್ಯಂತೆ, ಅದಕ್ಕೆ ಯಾರು ನೋಡೋಣ ಅಂತ ಹೇಳಿ ಬಂದೆ ಅಂತ ಹೇಳಿದ್ದಕ್ಕೆ, ಸರ್ ನಾನು ಕಿಟ್ಟಿ ಕೃಷ್ಣ ಅನ್ನೋನನ್ನು ಅರೆಸ್ಟ್ ಮಾಡಿದ್ದೀನಿ, ರಾಮಾಚಾರಿ ಅವನು ನೋಡುವುದಕ್ಕೆ ಇಬ್ಬರು ಒಂದೇ ರೀತಿ ಇದ್ದಾರೆ ಸರ್, ಒಬ್ಬರನ್ನೊಬ್ಬರು ನೋಡಿದರೆ ಗೊತ್ತೇ ಆಗುವುದಿಲ್ಲ, ನೋಡಿ ಸರ್ ಫೋಟೋ ಅಂತ ಹೇಳಿ ಅವರಿಬ್ಬರ ಫೋಟೋವನ್ನು ತೋರಿಸಿ, ನೋಡಿ ಸರ್ ನಾನು ಅವನನ್ನು ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ತಕ್ಷಣ ಕಮಿಷನರ್ ಬಾರಪ್ಪ ಇಲ್ಲಿ ಅಂತ ಕರೆಯುತ್ತಾರೆ. ಆಗ ಕಿಟ್ಟಿ ಕಾರಿ ಅವನ ಜೀಪಿನಿಂದ ಇಳಿದು ನಿಂತಾಗ ದೇವ್ ಒಂದು ಕ್ಷಣ ಶಾಕ್ ಆಗುತ್ತದೆ, ಇದೇನು ಇವನು ಹೇಗೆ ಬದುಕಿ ಬಂದ ಅಂತ ಹೇಳಿ. ಅಷ್ಟೊತ್ತಿಗೆ ನೋಡಪ್ಪ ಇವನೇನ ನೀನು ಹೇಳಿದ್ದು ಕಿಟ್ಟಿ ಅಂತ ಹೇಳ್ತಾರೆ. ರಾಮಾಚಾರಿಗಂತೂ ತಮ್ಮ ತ ತಮ್ಮನ್ನು ನೋಡಿ ತುಂಬ ಖುಷಿಯಾಗುತ್ತದೆ. ಇವನು ಸತ್ತು ಹೋದ ಅಂದುಕೊಂಡೆವು, ಬದುಕಿರುವುದು ನೋಡಿ ತುಂಬ ಖುಷಿ ಪಡುತ್ತಾನೆ. ಇನ್ನೊಂದು ಕಡೆ ಮಾನ್ಯತಾ ಎಲ್ಲರ ಹತ್ತಿರ, ನೋಡಿ ನನ್ನ ಮಗಳ ಮದುವೆ ನಿಲ್ಲುವುದು ನನಗೆ ಇಷ್ಟ ಇಲ್ಲ, ದಿಗಂತ್ ನೀನು ಹೋಗಪ್ಪ, ಹೋಗಿ ರೆಡಿಯಾಗಿ ಬಾ, ನೀನೇ ಬಂದು ಇವಳಿಗೆ ತಾಳಿ ಕಟ್ಟಬೇಕು ಅಂತ ಹೇಳ್ತಾರೆ. ಚಾರು ಅಂತೂ ಏನು ಗೊತ್ತಾಗದೆ ಫುಲ್ಲು ಶಾಕಿನಲ್ಲಿ ಇರುತ್ತಾಳೆ. ರಾಮಾಚಾರಿ ಮನೆಯವರು ಏನು ಮಾಡುವುದು, ರಾಮಾಚಾರಿ ಮುಹೂರ್ತದ ಟೈಮಿಗೆ ಬಂದರೆ ಸಾಕು, ಹೇಗಾದರೂ ಮಾಡಿ ಅವರ ಮದುವೆ ನಡೆದರೆ ಸಾಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾರೆ. ಇದು ಇವತ್ತಿನ ರಾಮಾಚಾರಿ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.